ನಮ್ಮ ಮನೆಯವ್ರಿಗೆ ಮೊಲ ಸಿಕ್ಕಿತ್ತು ನೋಡಿ. ಅದು ಪಾಪ ಅವರಮ್ಮ ಬಿಟ್ಟೋಗ್ಬಿಟ್ಟಿದೆ. ಒಂದು 3 ದಿನದಿಂದ 4 ದಿನದ ಇರಬೇಕಷ್ಟೇ. ಅದಕ್ಕೆ ನಮ್ಮ ಮನೆಯವ್ರು ಎತ್ಕೊಂಬಂದು ಅದಕ್ಕೆ ಹಾಲೆಲ್ಲ ಕುಡಿಸ್ತಾಯಿದ್ರು. ಸೊಪ್ಪು ಏನೂ ತಿಂತಾಯಿಲ್ಲ ಪಾಪ, ಅದು ಹೆದ್ರ್ಕೊಂಬಿಟ್ಟಿದೆ. ಅದಕ್ಕೆ ನಮ್ಮ ಮನೆಯವ್ರು ಅದಕ್ಕೆ ಹಾಲು ಕುಡಿಸಿರು. ಒಂದು ಸ್ವಲ್ಪ ಹಾಲು ಕುಡೀತು ಅಷ್ಟೇ. ಮಾಮೂಲಿ ಬಾಟ್ಲಲ್ಲಿ ಹಾಕಿ ಕುಡಿಸ್ತಾರಲ್ಲ, ಆ ಥರ ಕುಡಿಸಿರು. ಹಾಗಾಗಿ ಕುಡೀತು. ಇನ್ನೇನು ತಿಂತಾಯಿಲ್ಲ ಪಾಪಚ್ಚಿ, ಅದು ಹೆದ್ರ್ಕೊಂಬಿಟ್ಟಿದೆ. ಇನ್ನೂ ಮರಿ ಇತ್ತೇನೋ ಗೊತ್ತಿಲ್ಲ, ಇದು ಒಂದೇ ಸಿಕ್ಕಿದ್ದು, ಒಂದೇ ಒಂದಿತ್ತು ಅಲ್ಲಿ, ಹಾಗಾಗಿ ಹಿಡ್ಕೊಂಬಂದಿದ್ದಾರೆ. ದೊಡ್ಡದಾದ್ಮೇಲೆ ಅದನ್ನು ಬಿಟ್ಟರೆ ಬಿಡ್ತೀವಿ, ಸ್ವಲ್ಪ ದೊಡ್ಡದಾಗೋ ತನಕ. ಆಮೇಲೆ ಅದನ್ನು ಬಿಟ್ಟರೆ ಅದ್ರ ಪಾಡಿಗೆ ಅದು ಹೋಗ್ತಾ ಹೋಗುತ್ತೆ. ಯಾವ್ದಾದ್ರು ಪ್ರಾಣಿ ತಿಂದ್ಬಿಡುತ್ತೆ ಅಂತ ನಾವೇ ಹಿಡ್ಕೊಂಬಂದ್ವಿ. ನೋಡಿ ಎಷ್ಟು ಕ್ಯೂಟಾಗಿದೆ, ಸಖತ್ತಾಗಿದೆ, ಫ್ರೆಂಡ್ಲಿಯಾಗಿ ಬಿಹೇವ್ ಮಾಡ್ತಾಯಿದೆ ಅದು, ತುಂಬ ಚೆನ್ನಾಗಿದೆ.